ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮಲ್ಲಿ ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಒಳ್ಳೆಯದಾಗಲಿ. ಅವರೇ ಇವರೇ ಭೈರವೇಶ್ವರ ವಿಶ್ವಾಸಕ್ಕೆ ಪಾತ್ರರಾದವರು ಭೈರವೇಶ್ವರ. ವಿಶ್ವಾಸ ದ್ರೋಹ ಮಾಡಬಾರ್ದು, ವಿಶ್ವಾಸ ದ್ರೋಹ ಮಾಡಬಾರ್ದು, ನಂಬಿಕೆ ದ್ರೋಹ ಮಾಡಬಾರ್ದು. ಯಾರ್ಯಾರು ನಂಬಿಕೆ ದ್ರೋಹ ಮಾಡಬಾರ್ದು, ಯಾರ್ಯಾರು ವಿಶ್ವಾಸ ದ್ರೋಹ ಮಾಡಬಾರ್ದು. ಅದರಲ್ಲೂ ನಮ್ಮ ಪಕ್ಕದಲ್ಲೇ ಇರ್ತಾರಲ್ಲ, ಅಣ್ಣ, ಅಕ್ಕ, ತಮ್ಮ, ತಂಗಿ, ಮಕ್ಕಳು, ತಂದೆ ತಾಯಿ, ತಾತ ಅಜ್ಜಿ, ಮಾಮ ಅತ್ತೆ, ನಮ್ಮ ಬಂಧುಗಳು, ಅವ್ರ ಮಕ್ಕಳು ಇವ್ರ ಮಕ್ಕಳು ಅಂತ ಇರ್ತಾರಲ್ಲ, ಅವ್ರನ್ನ ನಾವು ತುಂಬ ನಂಬಿಕೆ ಇಟ್ಟು ಬೆಳೆಸಿರ್ತೀವಿ. ಅವ್ರ ಮೇಲೆ ನಾವು ತುಂಬ ನಂಬಿಕೆ ಇಟ್ಕೊಂಡಿರ್ತೀವಿ. ಗಂಡ ಹೆಂಡ್ತಿ ಯಾರೇ ಇರಲಿ, ಲವರ್ಸ್ ಇರಲಿ ಲವರ್ಸ್ ಇರಲಿ ಗಂಡ ಹೆಂಡ್ತಿ ಇರಲಿ, ಕಡೆಗೆ ಸ್ನೇಹಿತರು ಇರಲಿ, ಸ್ನೇಹಿತರು, ಮಿತ್ರರು, ಬಂಧು ಮಿತ್ರರು, ಬಂಧುಗಳಿರಲಿ, ಕೊನೆಗೆ ಆಫೀಸಲ್ಲಿ ಕೆಲಸ ಮಾಡೋ ಓನರ್ ಕೈ ಕೆಳಗಿರ್ತಾರಲ್ಲ, manager, supervisor, manager, supervisor, adviser, ಸಲಹೆಗಾರರು, ಅಥವಾ ಸೆಕ್ಯೂರಿಟಿ. ಸೆಕ್ಯೂರಿಟಿ ಅಂದರೆ ಭದ್ರತಾ ಸಿಬ್ಬಂದಿ. ಯಾರೇ ಆಗಿರಲಿ ನಮಗೆ ಬೇಕಾದವರು ನಂಬಿಕೆ ದ್ರೋಹ ಮಾಡಬಾರ್ದು. ಅದರಲ್ಲೂ ಸೈನಿಕರು, ಸೈನಿಕರು ಅಂದರೆ ಸೆಕ್ಯೂರಿಟಿ, ರಾಜನಿಗೆ ಅಥವಾ ಯಜಮಾನನಿಗೆ ನಂಬಿಕೆ ದ್ರೋಹ ಮಾಡಬಾರ್ದು. ಯಾಕೆ ಅಂದರೆ ಅವರು ನಂಬಿಕೆ ಇಟ್ಟಿರ್ತಾರೆ, ನಂಬಿಕೆ ಇಟ್ಟಿರ್ತಾರೆ. ವಿಶ್ವಾಸ ದ್ರೋಹ ಮಾಡಬಾರ್ದು. ಈ ದೇಶದ ಅನ್ನ ತಿಂದು, ಈ ದೇಶದಲ್ಲಿ ಹುಟ್ಟಿ, ಈ ದೇಶದಲ್ಲಿ ಬೆಳೆದು, ಈ ದೇಶದ ಅನ್ನ, ಇಲ್ಲಿನ ಗಾಳಿ, ಇಲ್ಲಿನ ನೀರು ಕುಡಿದು ತಿಂದು, ಇಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡೆದು ವಿಶ್ವಾಸ ದ್ರೋಹ, ದೇಶದ್ರೋಹ, ನಂಬಿಕೆ ದ್ರೋಹ ಮಾಡಿದರೆ ಅದು ಅಪರಾಧ. ಒಂದು ಮನೆನೇ ಮನೆಯಲ್ಲಿರ್ಬೋದು, ಒಂದು ಫ್ಯಾಕ್ಟ್ರಿಯಲ್ಲಿರ್ಬೋದು, ಒಂದು ಕಂಪನಿಯಲ್ಲಿರ್ಬೋದು, ಒಂದು ಆಫೀಸಲ್ಲಿರ್ಬೋದು, ಅಲ್ಲಿನ ಋಣ ನಾವು ತಿಂದು, ಅಲ್ಲಿನ ಋಣ ನಾವು ತಿಂದು ನಾವು ಋಣಿಯಾಗಿರಬೇಕು. ಅಲ್ಲಿ ಊಟ ತಿಂತೀವಿ, ಗಾಳಿ ಕುಡಿತೀವಿ, ನೀರು ಕುಡಿತೀವಿ, ಅಲ್ಲೆಲ್ಲ ಅಲ್ಲಿ ನಾವು ನಮಗೆ ಬೇಕಾದ ಸವಲತ್ತನ್ನು ಪಡಿತೀವಿ, ಆದರೆ ದ್ರೋಹ ಮಾಡ್ತೀವಿ. ಇದು ತುಂಬ ತುಂಬ ಅಪರಾಧ. ಯಾರಿಗೆ ಯಾರು ದ್ರೋಹ ಮಾಡಬಾರ್ದು. ದೊಡ್ಡವ್ರು ಚಿಕ್ಕವ್ರಿಗೂ ದ್ರೋಹ ಮಾಡಬಾರ್ದು, ಚಿಕ್ಕವ್ರು ದೊಡ್ಡವ್ರಿಗೂ ದ್ರೋಹ ಮಾಡಬಾರ್ದು.
ಗೊತ್ತಾಯ್ತಲ್ಲ? ನಂಬಿಕೆ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ಒಂದು ವೇಳೆ ಅವ್ರು ಕೆಟ್ಟವರು, ಇವ್ರು ಕೆಟ್ಟವರು, ಫಸ್ಟ್ ಚೆನ್ನಾಗಿದ್ದರು, ಇಲ್ಲಿ ಬಂದಾಗ ಇವಾಗ ಸರಿ ಇಲ್ಲ, ಅದಕ್ಕೆ ನಾವು ದ್ರೋಹ ಮಾಡಿದ್ರಿ, ಅದಕ್ಕೆ ನಾವು ಅವರಿಗೆ ದೂರ ಹಾಕಿದ್ರಿ, ಅದಕ್ಕೆ ಅವ್ರಿಗೆ ಶಿಕ್ಷೆ ಕೊಟ್ಟಿವಿ ಅಂತ ಸಮರ್ಥನೆ ಮಾಡ್ಕೋಬೋದು. ಆದರೆ ಫಸ್ಟು ಅವ್ರನ್ನ ನಾವು ತಗೊಳ್ಳೋವಾಗೆ ಯೋಚನೆ ಮಾಡಿ ನೂರು ಸಾರಿ, ಒಂದಲ್ಲ ನೂರು ಸಾರಿ ಯೋಚನೆ ಮಾಡಿ ತಗೋಬೇಕು. ಒಂದಲ್ಲ ನೂರು ಸಾರಿ ಯೋಚನೆ ಮಾಡಿ ತಗೋಬೇಕು. ಒಂದಲ್ಲ ನೂರು ಸಾರಿ ಯೋಚನೆ ಮಾಡಿ ನಂಬಿಕೆ ಇಟ್ಕೋಬೇಕು. ಒಂದು ಸಾರಿ ನಂಬಿದ ಮೇಲೆ ಗುರು ಶಿಷ್ಯನಿಗಾಗಲಿ, ಶಿಷ್ಯ ಗುರುಗಾಗಲಿ, ಮಾಲೀಕ ಆಳ್ಗಾರನಾಗಲಿ, ಆಳು ಮಾಲೀಕನಿಗಾಗಲಿ, ಗಂಡ ಹೆಂಡ್ತಿಗಾಗಲಿ, ಹೆಂಡ್ತಿ ಗಂಡನಿಗಾಗಲಿ, ಪ್ರೀತಿಸಿರೋರು ಲವರ್ಸು ಅವ್ರು ಇವ್ರಿಗಾಗಲಿ, ಇವ್ರು ಅವ್ರಿಗಾಗಲಿ, ಯಾರು ಯಾರಿಗಾದರೂ ಸರಿ, ಒಂದು ಸಾರಿ ನಂಬಬೇಕಾದ್ರೆ ನೂರು ಸಾರಿ ಯೋಚನೆ ಮಾಡಬೇಕು. ನೂರು ಸಾರಿ ಯೋಚನೆ ಮಾಡಿ ಬೇರೆಯವ್ರ ಹತ್ರ ಸಲಹೆ ಪಡಿಬೇಕು. ದೊಡ್ಡವ್ರ ಹತ್ರ, ದೊಡ್ಡವರು ಚಿಕ್ಕವರು ಅಂತ ಇರ್ತಾರೆ, ಏನೋ ಒಂದು ಸಲಹೆ ಕೊಡ್ತಾರೆ. ನಮ್ಮ ಇದೆಲ್ಲ ಅವ್ರ ಮುಂದೆ ಇಡಬೇಕು, ನಮ್ಮ ಅಭಿಪ್ರಾಯ ಎಲ್ಲ ಅವ್ರ ಮುಂದೆ ಇಡಬೇಕು. ಅವ್ರು ಓಕೆ ಅಂದರೆ ಯಾರ್ಯಾರು ಓಕೆ ಅಂತಾರೆ, ಯಾರ್ಯಾರು ನೋ ಅಂತಾರೆ, ಕ್ಯಾಲ್ಕುಲೇಟ್ ಮಾಡಬೇಕು. ಫೈನಲಾಗಿ ನಮ್ಮದು ಇರುತ್ತೆ ಓಕೆ. ನೂರು ಸಾರಿ ನಾವು ಯೋಚನೆ ಮಾಡಿ ಡಿಸೈಡ್ ಮಾಡಿ ನಂಬಬೇಕು. ಯಾರನ್ನೇ ಆಗಲಿ, ದೇವರನ್ನಾಗಲಿ, ಗುರುಗಳಲ್ಲಾಗಲಿ, ಯಾರಲ್ಲಾಗಲಿ ನಂಬಬೇಕು. ಒಂದು ಸಾರಿ ನಂಬಿಕೆ ಇಟ್ಬಿಟ್ರೆ ಮತ್ತೆ ಯಾವತ್ತಿಗೂ ಅನುಮಾನ ಬರಬಾರ್ದು. ಅನುಮಾನ ಪಿಶಾಚಿ ಉಟ್ಕೋಬಾರ್ದು ಯಾವತ್ತೂ. ಯಾಕಂದರೆ ಫಸ್ಟೇ ಯೋಚನೆ ಮಾಡಿದ್ವಿ, ಮಾಡೋ ಕೆಲಸ ಯಾವುದೇ ಮಾಡೋ ಕೆಲಸ ಆಗಲಿ, ಯಾರ ಮೇಲೆ ನಂಬಿಕೆ ಇಡಲಿ, ಯಾವುದ್ರ ಮೇಲೆ ನಂಬಿಕೆ ಇಡಲಿ, ಒಂದು ಸಾರಿ ನಂಬಿಕೆ ಇಡಬೇಕು, ಒಂದು ಹೆಜ್ಜೆ ಮುಂದೆ ಇಡಬೇಕು ಅಂದರೆ ನೂರು ಸಾರಿ ಯೋಚನೆ ಮಾಡಬೇಕು, ಆವಾಗಲೇ ಡಿಸೈಡ್ ತೊಗೋಬೇಕು. ಒಂದು ಸಾರಿ ಹೆಜ್ಜೆ ಇಟ್ಟ ಮೇಲೆ, ಇನ್ನೊಬ್ಬರು ನಂಬಿದ ಮೇಲೆ ಯಾವ ಕಾರಣಕ್ಕೂ ಹೆಜ್ಜೆನ ಹಿಂದೆ ಇಡಬಾರ್ದು. ನಮ್ಮ ಮನಸ್ಸನ್ನು ಬದಲಾವಣೆ ಮಾಡಬಾರ್ದು, ನಮ್ಮಲ್ಲಿ ಯಾವುದೇ ಅನುಮಾನಗಳು ಬರಬಾರ್ದು. ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಸುಖ ಬರಲಿ, ಆಕಾಶ ಭೂಮಿ ಉಲ್ಟಾ ಆಗಲಿ, ಯಾವ ಕಾರಣಕ್ಕೂ ನಾವು ವಿಚಲಿತರಾಗಬಾರ್ದು. ಈ ನಂಬಿಕೆ ಎಲ್ಲ ಇಟ್ಟ ಹೆಜ್ಜೆ ಎಲ್ಲ ಹಿಂದೆ ತಗೋಬಾರ್ದು. ಇಟ್ಟ ಇಟ್ಟ ನಂಬಿಕೆಯನ್ನು ವಾಪಸ್ ತಗೋಬಾರ್ದು. ಇಟ್ಟ ಉದ್ದೇಶ, ಸಂಕಲ್ಪ ಮಾಡಿದ ಸತ್ಸಂಕಲ್ಪ, ಸದುದ್ದೇಶದಲ್ಲಿ ಬದಲಾವಣೆ ಆಗಬಾರ್ದು. ಇಟ್ಟ ಗುರಿಯನ್ನು ತಪ್ಪಿಸ್ಬಾರ್ದು. ಗೊತ್ತಾಯ್ತಾ? ಮಧ್ಯದಲ್ಲಿ ಎಷ್ಟೋ ಮುಳ್ಳು ಮುಳ್ಳು ಕಲ್ಲುಗಳು, ಕಲ್ಲು ಮುಳ್ಳುಗಳು, ಅಡಚಣೆಗಳು ಎಷ್ಟೋ ಬರ್ತವೆ, ಸಮಸ್ಯೆಗಳು, ಗೊಂದಲಗಳು. ಯಾರ್ಯಾರೋ ಹೇಳ್ಕೊಡ್ತಾರೆ, ಯಾರ್ಯಾರೋ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳಿ ನಮ್ಗೆ ಹೇಳಿ ಕಿವಿಯಲ್ಲಿ ಊದ್ತಾರೆ, ಪುಂಗೆ ಊದ್ತಾರೆ, ತಲೆ ಕೆಡಿಸ್ತಾರೆ, ಡೈವರ್ಟ್ ಮಾಡ್ತಾರೆ. ಯಾರಿಗೂ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೋಬಾರ್ದು. ನಮ್ಮ ಗುರಿ ಏನಿದೆ, ನಾವೇನು ನಂಬಿದ್ದೀವಿ, ಯಾರ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ, ಯಾರ ಮೇಲೆ ನಂಬಿಕೆ ಇಟ್ಟಿದ್ದೀವಿ, ಅದರಲ್ಲಿ ಬದಲಾವಣೆ ಅನ್ನೋದು ಇರಬಾರ್ದು ಒಂಚೂರು ಕೂಡ. ಓಕೆ, ಒಂದು ವೇಳೆ ನಮಗೆ ದ್ರೋಹ ಮಾಡಿದ್ರು ಬೇರೆಯವರು ಅಂತ ಇಟ್ಕೊಳ್ಳಿ, ಅದು ಅವ್ರು ಮಾಡಿದ ಪಾಪ ಕರ್ಮ, ಅದಕ್ಕೆ ಕ್ಷಮೆನೇ ಇಲ್ಲ. ಯಾಕಂದರೆ ನಾವು ನಂಬಿರ್ತೀವಿ, ಅದಕ್ಕೆ ಅವರು ದ್ರೋಹ ಮಾಡಬಾರ್ದು. ನಾವು ಅವ್ರಿಗೆ ದ್ರೋಹ ಮಾಡಬಾರ್ದು, ಅವರು ನಮಗೆ ವಿಶ್ವಾಸ ದ್ರೋಹ ಮಾಡಬಾರ್ದು. ಇದಕ್ಕೆ ಒಳ್ಳೆಯ ಉದಾಹರಣೆ ಹೆಸರು ಅಂದರೆ ಭೈರವೇಶ್ವರ ದೇವರು. ಇದಕ್ಕೆ ನಾಯಿ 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 ನೀವು ಮನೆಯಲ್ಲಿ ಸಾಕಿರ್ತೀರಲ್ಲ ನಾಯಿ, ಅದು ವಿಶ್ವಾಸಕ್ಕೆ ಪಾತ್ರವಾದ ಪ್ರಾಣಿ. ಅದರಲ್ಲಿ ದೈವಿ ಶಕ್ತಿ ಇರುತ್ತೆ, ಈಶ್ವರ ಶಕ್ತಿ. ವಿಶ್ವಾಸಕ್ಕೆ ಹೆಸರಾದವನು ಈಶ್ವರ, ಭೈರವೇಶ್ವರ ಶಕ್ತಿ ಇರುತ್ತೆ. ನಾಯಿ ಎಂಬ ಪ್ರಾಣಿಯಲ್ಲಿ ವಿಶ್ವಾಸಕ್ಕೆ ಪಾತ್ರವಾದ ಭೈರವೇಶ್ವರ ಎಂಬ ಶಕ್ತಿ, ವಿಶ್ವಾಸಕ್ಕೆ ವಿಶ್ವಾಸದ ದೇವರು ಇರ್ತಾರೆ. ಅದಕ್ಕೆ ನಾವು ಗೌರವ ಕೊಡಬೇಕು. ಪ್ರತಿ ಪ್ರಾಣಿನಲ್ಲೂ ಒಂದು ದೈವತ್ವ ಇರುತ್ತೆ. ನೀವು ಜಡತ್ವವೆಲ್ಲ ನೋಡಬೇಡಿ. ಜಡತ್ವ ಅಂದರೆ ಭೌತಿಕ ಶರೀರ, ಭೌತಿಕ ಶರೀರ ಭೌತಿಕ ಶರೀರವೆಲ್ಲ ನೋಡಬೇಡಿ. ಅಂದರೆ ನಾಯಿ ಅಂತ ನೋಡಬೇಡಿ, ಅದರಲ್ಲಿರೋ ದೈವತ್ವವೆಲ್ಲ ನೋಡಿ. ಹಾಗೆ ಹಸು ಅಂತ ನೋಡಬೇಡಿ, ಹಸುವಿನಲ್ಲಿರುವ ಕಾಮಧೇನು ಕಲ್ಪವೃಕ್ಷ ಎಂಬ ಶಕ್ತಿಯೆಲ್ಲ ನೋಡಿ, ದೈವತ್ವ ಎಲ್ಲ ನೋಡಿ. ಸರ್ಪ ಸರ್ಪವೆಲ್ಲ ನೋಡಬೇಡಿ, ಅದರಲ್ಲಿರುವ ಸರ್ಪದ ಶಕ್ತಿಯೆಲ್ಲ ನೋಡಿ. ಹಾಗೆ ಎಲ್ಲ ಪ್ರಾಣಿಗಳಲ್ಲೂ, ಮರ ಗಿಡ ಬಳ್ಳಿ ನದಿಗಳಲ್ಲಿ, ಬೆಟ್ಟ ಗುಡ್ಡ ಪರ್ವತಗಳಲ್ಲಿ ದೈವ ದೈವತ್ವವೆಲ್ಲ ನೋಡಿ. ಅಲ್ಲಿರೋ ಗಲೀಜೆಲ್ಲ ನೋಡಬೇಡಿ, ಗಲೀಜೆಲ್ಲ ನೋಡಬೇಡಿ, ಅಥವಾ ಶುದ್ಧತೆ ಎಲ್ಲ ನೋಡಬೇಡಿ, ಅಲ್ಲಿ ಭೌತಿಕವಾದ ವಸ್ತುವೆಲ್ಲ ನೋಡಬೇಡಿ. ಓಕೆಲ್ಲ? ಆಗಲೇ ನಿಮಗೆ ದೈವತ್ವ ಕಾಡುತ್ತೆ, ಎಲ್ಲ ಕಡೆ ಪರಬ್ರಹ್ಮ ಸ್ವರೂಪ ಕಾಡುತ್ತೆ, ಚಿ ಚಿದಾನಂದ ಸ್ವರೂಪ ಕಾಡುತ್ತೆ, ಪ್ರಜ್ಞಾಶಕ್ತಿ ಕಾಡುತ್ತೆ. ಅದೆಲ್ಲ ಕಾಡಬೇಕು. ಅದು ನಮ್ಮ ಎರಡು ಕಣ್ಣು ಮುಚ್ಚಿದ್ರೆ ಕಾಡುತ್ತೆ, ನಮ್ಮ ದಿವ್ಯ ದೃಷ್ಟಿಗೆ ಕಾಡುತ್ತೆ, ನಮ್ಮ ನಮ್ಮ ಜ್ಞಾನದ ಮಟ್ಟಕ್ಕೆ ಕಾಡುತ್ತೆ, ನಮ್ಮ ಪ್ರಜ್ಞೆಗೆ ಕಾಡುತ್ತೆ. ಅದನ್ನು ನೋಡೋಕ್ಕೆ ಬರಬೇಕು. ಆವಾಗಲೇ ನೀವು ದೈವ ಸ್ವರೂಪರು, ನೀವೆಲ್ಲವಲ್ಲ ಸಾಧಿಸಿದ್ದೀರಂತ. ಓಕೆನಾ? ಈಗ ನೋಡೋಣ, ಭೈರವೇಶ್ವರ ವಿಶ್ವಾಸಕ್ಕೆ ಪಾತ್ರವಾದ ಒಂದು ಶಕ್ತಿ, ಗೊತ್ತಾಯ್ತಾ? ಅದಕ್ಕೆ ಭೈರ ಭೈರವೇಶ್ವರ ನಾವು ಆರಾಧಿಸ್ತೀವಿ. ಇವರ ಒಂದು ವೇಳೆ ನಮಗೆ ನಮ್ಮ ಶತ್ರುಗಳು, ನಮ್ಮಲ್ಲಿದ್ದವರು, ಫ್ರೆಂಡ್ಸ್, ಮಿತ್ರರು ಬಂದು ಎಲ್ಲರ ಫ್ರೆಂಡ್ಸ್ ಇರ್ತಾರಲ್ಲ, ಮಿತ್ರರು ಅವ್ರು ಇರ್ಬೋದು, ಹೆಂಡ್ತಿ ಇರ್ಬೋದು, ಗಂಡ ಇರ್ಬೋದು, ಮಕ್ಕಳಿರ್ಬೋದು, ಯಾರೇ ಇರಲಿ, ನಾವೆಲ್ಲ ಸಂತೋಷವಾಗಿರೋವಾಗ ಎಲ್ಲೆಲ್ಲೋ ಟ್ರಿಪ್ಪುಗಳು ಹೋಗ್ತೀವಿ, ಯಾತ್ರೆ ಹೋಗ್ತೀವಿ, ಅಲ್ಲೆಲ್ಲ ಮೋಜು ಮಸ್ತು ಮಾಡ್ತೀವಿ, ತಿಂತೀವಿ, ಕುಡಿತೀವಿ, ಪರಸ್ಪರ ಸುಖ ಸಂತೋಷನ ಹಂಚ್ಕೊಳ್ತೀವಿ. ಆದರೆ ಫ್ಯಾಕ್ಟ್ರಿಗಳಲ್ಲಿರಲಿ, ಕಂಪ್ನಿಯಲ್ಲಿ ಕಂಪ್ನಿಯಲ್ಲಿರಲಿ ನಮ್ಮ ಜೊತೆ ಕೆಲಸ ಮಾಡ್ತಾರೆ. ಆದರೆ ನಂಬಿಕೆ ದ್ರೋಹ ಮಾಡಿದ್ಮೇಲೆ ಅವರು ನಮ್ಮಿಂದ ದೂರ ಆಗ್ತಾರೆ. ಆದರೆ ಜೊತೇಲಿ ಇರೋವಾಗ, ಫ್ರೆಂಡ್ಶಿಪ್ ಇರೋವಾಗ ನಾವು ಎಷ್ಟೋ ಮಾತು ಕೊಟ್ಟಿರ್ತೀವಿ ಅವ್ರಿಗೆ, ಏನೆಲ್ಲ ಮಾತು ಕೊಟ್ಟಿರ್ತೀವಿ, ಅವರು ನಮಗೆ ಸಹಾಯ ಮಾಡಿರ್ತಾರೆ, ಅವರು ನಮಗೆ ಏನೆಲ್ಲ ಮಾತು ಕೊಟ್ಟಿರ್ತಾರೆ, ವಿಶ್ವಾಸ ಹುಟ್ಟಿಸಿರ್ತಾರೆ, ನಾವು ಅವ್ರಿಗೆ ಸಹಾಯ ಮಾಡಿರ್ತೀರಿ. ಆಮೇಲೆ ದೂರ ದೂರ ಆಗ್ತೀವಿ ಯಾವುದೋ ಕಾರಣಗಳಿಂದ. ಸಾಮಾನ್ಯವಾಗಿ ದೂರ ಆಗೋದು ಬೇರೆಯವರು ಕೆಡಿಸ್ತಾರೆ, ಅಕ್ಕಪಕ್ಕದಲ್ಲಿರೋರು ಪಿಟಿಂಗ್ಗಳು ಇಡ್ತಾರೆ, ಪಿಟಿಂಗಿಗಳು, ಆ ಪಿಟಿಂಗ್ಗಳೆಲ್ಲ ದೂರ ಆಗೋದು. ಅದಕ್ಕೆ ಅವ್ರ ಮಾತು ಇವ್ರ ಮಾತು ಕೇಳಬಾರ್ದು ಯಾವತ್ತು. ಫ್ರೆಂಡ್ಸ್ ಆಗಲಿ, ಹೆಂಡ್ತಿ ಗಂಡ ಆಗಲಿ, ತಂದೆ ತಾಯಿ ಮಕ್ಕಳಾಗಲಿ, ಅವ್ರ ಮಾತು ಇವ್ರ ಮಾತು ಕೇಳಬಾರ್ದು. ಕೆಟ್ಟವರು ಒಬ್ಬೊಬ್ರು ಇರ್ತಾರೆ, ಎಲ್ಲ ಕಡೆ ಇರ್ತಾರೆ, ಗೊತ್ತಾಯ್ತಾರ್ರಿ?
ಅವ್ರ ಪಿಟ್ಟಿಂಗ್ ಕೆಡಿಸ್ಬಿಡ್ತಾರೆ, ಅವರು ಕೆಟ್ಟಿದ್ದಲ್ಲದೆ ವರಾನೆಲ್ಲ ಕೆಡಿಸ್ಬಿಡ್ತಾರೆ. ಗೊತ್ತಾಯ್ತಾ? ಅವ್ರ ಮಾತು ಕೇಳಬಾರ್ದು. ಸ್ನೇಹ ಕೆಡೋದು ಹಾಗೇನೆ, ಸ್ನೇಹಿತರಿಂದ ಸ್ನೇಹಿತರು ಕೆಡಲ್ಲ. ಅವ್ರ ಮನೆಗಳಲ್ಲಿ ಇವ್ರ ಮನೆಗಳಲ್ಲಿ ಯಾರೋ ಒಬ್ರು ಇರ್ತಾರೆ ಪಿಟ್ಟಿಂಗ್ಗಳು ಇಡೋಕ್ಕೆ, ಹೇಳ್ಕೊಡೋರು. ಏನೆಲ್ಲೋ ಏನೆಲ್ಲೋ ಕಿವಿಯಲ್ಲಿ ಊದ್ತಿರ್ತಾರೆ, ಕೆಲಸಕ್ಕೆ ಬಾರ್ದಲ್ಲ, ಅವಾಗ ದೂರ ಆಗೋದು. ಗೊತ್ತಾಯ್ತೇನ್ರಿ? ಒಳ್ಳೆ ಒಳ್ಳೆಯವರು ಕೂಡ ಕೆಟ್ಟವ್ರಾಗ್ಬಿಡ್ತಾರೆ, ಒಳ್ಳೆಯವರು ಒಳ್ಳೆಯವರು ದೂರ ಆಗ್ಬಿಡ್ತಾರೆ, ಅವ್ರವ್ರು ಕೆಟ್ಟವ್ರಾಗ್ತಾರೆ. ಇವರು ಆರಾಮಾಗಿ ಮಜಾ ತಗೊಳ್ತಾರೆ, ಮೋಜು ಮಸ್ತಿ ಇಟ್ಕೊಳ್ ಮಾಡ್ಕೊಳ್ತಾರೆ. ಅವ್ರದ್ದು ದುರುದ್ದೇಶದಿಂದಲೇ ಅವ್ರ ಬುದ್ಧಿಲೇ ಅಂಥದ್ದು ಇರ್ತದೆ. ತುಂಬ ವರ್ಷ ಪೆಲಗಳು ನೋಡ್ರಿ, ಎಲ್ಲ ಕಡೆ ಇರ್ತಾರೆ ನೋಡ್ರಿ ಅವ್ರು. ಒಬ್ಬೊಬ್ಬರು ಒಬ್ಬೊಬ್ರು ಇರ್ತಾರೆ ಎಲ್ಲೆಲ್ಲ ನೋಡ್ರಿ, ಅಪಶಕನಗಳು ಅಂತಾರೆ, ದರಿದ್ರ ಪೀಡೆ ಪಿಶಾಚ ಅಪಶಕನಗಳು ಅಂತಾರೆ ಅಂಥವ್ರನ್ನ. ಅಂಥ ಮಕ್ಕಳು ನನ್ನ ಕಡೆ ಇರ್ತಾವೆ ನೋಡ್ರಿ. ನೀವೆಲ್ಲ ಹೋಗ್ರಿ, ಒಂದು ಕಂಪ್ನಿಗೆ ಹೋಗ್ರಿ, ಒಂದು ಆಫೀಸ್ಗೆ ಹೋಗ್ರಿ, ರೈತರು ಅವ್ರ ಮನೆಗಳಲ್ಲಿ ನೋಡಿ, ಒಳ್ಳೆಯವರು ನಿಮಗೆ ಯಾರೋ ಒಬ್ರು ಅಟ್ಯಾಚ್ ಆಗಿರ್ತಾರೆ, ಅವ್ರ ಮನೆಯಲ್ಲಿ ಯಾರೋ ಒಬ್ರು ಕೆಟ್ಟವ್ರು ಇರ್ತಾರೆ, ಅವ್ರನ್ನಿಂದ ಅವ್ರು ಕೆಡಿಸ್ಬಿಡ್ತಾರೆ. ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಿಮ್ಮ ಫ್ರೆಂಡ್ಶಿಪ್ನ ನಿಮ್ಮ ಒಳ್ಳೆತನ ನೀವು ನೀವು ಕ್ಲೋಸ್ ಆಗಿರೋದು ಅವ್ರಿಗೆ ಇಷ್ಟ ಆಗಲ್ಲ, ಅದಕ್ಕೆ ಕೆಡಿಸ್ಬಿಡ್ತಾರೆ ಒಬ್ರಿಗೆ ಹೇಳ್ಕೊಟ್ಟು. ಗೊತ್ತಾಯ್ತನ್ರಿ? ದುರಾದೃಷ್ಟ ಅಂದ್ರೆ ಇದು ಕಲಿಯುಗ, ಕಲಿಪುರುಷರ ಕಲಿಧರ್ಮನ ರಾಜಭರ. ಯಾರಾದರೂ ಹೇಳ್ಕೊಟ್ರೆ ಸಾಕು, ಇವರು ಡ್ರೈವರ್ಟ್ ಆಗಿಬಿಡ್ತಾರೆ ಕೆಲವರು, ವೀಕ್ ಇರೋರು. ಏನು ಮಾಡೋಕ್ಕಾಗಲ್ಲ. ಓಕೆನಾ? ನನ್ನ ಪರಿಸ್ಥಿತಿ ಹಂಗೆ ಆಗಿರೋದು, ಎಲ್ಲ ಕಡೆ ಹಂಗೆ ಆಯಿತು, ಏನು ಮಾಡೋಕ್ಕಲ್ಲ. ಎಲ್ಲ ಕಡೆ ಒಬ್ಬೊಬ್ರು ಇದ್ದರು, ಆ ಪೀಡ ಪಿಶಾಚುಗಳಿದ್ದಾವಲ್ಲ, ಅಪಶಕನಗಳು ಅಂತವು. ಅವ ಮಾತು ಕೇಳಿ ನನ್ನಿಂದ ದೂರ ಆದರೆ ಎಷ್ಟೋ ಜನ ಭಕ್ತರು ಶಿಷ್ಯರು ಲಾಸ್ಟಿಗೆ ನಮ್ಮ ಮನೆಯವರೇ ಅಂತ ಇಟ್ಕೊಳ್ಳಿ, ಇಲ್ಲೇನು ಬೇಡ. ಓಕೆನಾ? ನಾನು ಯಾಕೆ ಹೇಳ್ದೆ ಈ ವಿಚಾರ ಅಂದರೆ, ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹ ಮಾಡಬಾರ್ದು. ಒಂದು ವೇಳೆ ದೂರ ಆಗಿಬಿಟ್ರು ಕೂಡ ಅವರು ನಾವು ಸುಖ ಸಂತೋಷ ಹಂಚ್ಕೊತಿರ್ತೀವಿ, ಅದಕ್ಕೆ ನಾವು ಅವ್ರಿಗೆ ಶಾಪ ಹಾಕೋದು ಬೇಡ, ಯಾರಿಗೂ ನಾವು ಶಾಪ ಹಾಕೋದು ಬೇಡ. ಒಂದು ವೇಳೆ ನಾವು ಉದ್ಧಾರ ಆದಮೇಲೆ ಅವರು ಬರಲಿ, ಅವ್ರ ಹತ್ರ ನಾವು ಮಾತಾಡದೇ ಇದ್ರೆ ಪರವಾಗಿಲ್ಲ, ಅವ್ರು ಬರಲಿ ನಮ್ಮ ಹತ್ರ, ಅವ್ರಿಗೆ ಸಹಾಯ ಮಾಡೋಣ. ಮಾತಾಡೋದೆಲ್ಲಿ ಬೇಡ, ಯಾಕಂದರೆ ಒಂದು ಸಾರಿ ವಿಶ್ವಾಸ ಕಳ್ಕೊಂಡ್ರೆ ಆಮೇಲೆ ಏನು ಸಹಾಯ ಮಾಡೋಣ. ಯಾಕಂದರೆ ನಾವು ಜೊತೇಲಿರುವಾಗ ತಿಂದಿರ್ತೀವಿ, ಕುಡ್ದಿರ್ತೀವಿ, ಪರಸ್ಪರ ಸುಖ ದುಃಖ ಹಂಚ್ಕೊಂಡಿರ್ತೀವಿ, ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡಿರ್ತೀವಿ. ಆ ಋಣ ನಮ್ಮ ಅವ್ರದ್ದು ನಮ್ಮ ಮೇಲೆ ಇರುತ್ತೆ, ನಮ್ಮದು ಅವ್ರ ಮೇಲೆ ಇರುತ್ತೆ. ನಾವು ಉದ್ಧಾರ ಆದರೆ ನಮ್ಮ ಶತ್ರುಗಳಿಗೂ ಸಹಾಯ ಮಾಡೋಣ. ಓಕೆಲ್ಲ? ಇವರೇ ಈ ವಿಚಾರ ಹೇಗೆ ಕೇಳಿದ್ರೆ ಭೈರವೇಶ್ವರ ಸ್ಟೋರಿ ಇದೆ. ಸೀತಿ ಬೆಟ್ಟ, ಆದಿಚುಂಚನಗಿರಿ ಬೆಟ್ಟ, ಹಾಗೆ ತಿರುಮಕೂಡಲು ತಿರುಮಕೂಡಲು ಕ್ಷೇತ್ರ ಟಿ ನರಸೀಪುರ, ಅಲ್ಲಿ ಕೂಡ ಭೈರವೇಶ್ವರ ಇದೆ. ಹಾಗೆ ಇಲ್ಲಿ ಚಿಂತಾಮಣಿ ಹತ್ರ ಚಿಂತಾಮಣಿ ಹತ್ರ ಬಿ ಜಿ ಎಸ್ ಬಾಲಗಂಗಾಧರ ನಾಥ ಸ್ವಾಮಿ ಅವ್ರದ್ದು ಕೈಲಾಸಗಿರಿ ಇದೆ, ಫಲ ಕೈಲಾಸಗಿರಿ ಇದೆ, ಅಲ್ಲಿ ಕೂಡ ಭೈರವೇಶ್ವರ ಇರ್ತಾರೆ. ಭೈರವೇಶ್ವರ ವಿಶ್ವಾಸಕ್ಕೆ ಪಾತ್ರವಾದ ಶಕ್ತಿ. ಸೀತೆ ಬೆಟ್ಟದ್ದು ಕೂಡ ಒಂದು ಸ್ಟೋರಿ ಇದೆ.
ಕಾಲಭೈರವೇಶ್ವರ ವಿಶ್ವಾಸಕ್ಕೆ ಪಾತ್ರವಾದ ಹೆಸರು. ನಿಮ್ಮ ಮನೆಗಳಲ್ಲಿ ಇರುವಂಥ ವಿಶ್ವಾಸಕ್ಕೆ ಪಾತ್ರವಾದ ನಿಮ್ಮ ಟಾಮಿ, ಜಿಮ್ಮಿ, ಆಮೇಲೆ ಪಪ್ಪಿ, ಆಮೇಲೆ ರಾಕಿ. ಓಕೆನಾ? ನೀವು ತುಂಬ ಪ್ರೀತಿಸ್ತೀರ ನಿಮ್ಮ ಮನೆಗಳಲ್ಲಿರುವ ಭೈರವೇಶ್ವರನೆಲ್ಲ ಅಲ್ವಾ? ಓಕೆ ಅವರ ಸೀತೆ ಶ್ರೀ ಸೀತಾ ಬೆಟ್ಟ, ಸೀತಾ ಬೆಟ್ಟ ಅದು ಎಲ್ಲರೂ ಸೀತೆ ಬೆಟ್ಟ ಸೀತೆ ಬೆಟ್ಟ ಅಂತಾರೆ. ಅಲ್ಲಿ ಎಲ್ಲಿ ನಡೀತು ಅಂತ ನಾನೇನೋ ಪ್ರತ್ಯಕ್ಷವಾಗಿ ನೋಡಿಲ್ಲ, ಅವರು ಇವರು ಹೇಳಿರೋದಿಲ್ಲ, ಅಥವಾ ನಮ್ಮ ಒಂದು ದಿವ್ಯದೃಷ್ಟಿ ಅಥವಾ ಪುಣ್ಯದ ಕತೆ. ದಿವ್ಯದೃಷ್ಟಿ ಅಂತ ಹೇಳ್ಕೊಟ್ರೆ ಒಳ್ಳೆಯದು. ಓಕೆನಾ? ಅಲ್ಲಿ ಎಲ್ಲಿ ನಡೀತಂತ ಸೀತೆ ಕ್ಷೇತ್ರದ್ದು ಸೀ ಸೀತಾ ಸೀತೆ ಬೆಟ್ಟ ಶ್ರೀ ಕಾಲಭೈರವೇಶ್ವರ ಕ್ಷೇತ್ರ. ಅಲ್ಲಿಂದ ಸ್ವಲ್ಪ ಸ್ಟೋರಿ ನಾನು ನನ್ನ ದಿವ್ಯದೃಷ್ಟಿ ಗೊತ್ತಿದ್ದಿರೋದು ಹೇಳ್ತೀನಿ. ಓಕೆನಾ? ಇವರ ಮೊದಲಿಗೆ ಬೆಗ್ ಬೆಂಗಳೂರಿಂದ ಬೆಂಗಳೂರಿಂದ ಸೀತೆ ಬೆಟ್ಟ, ಬೆಂಗಳೂರಿಂದ ಸೀತೆ ಬೆಟ್ಟ ಸುಮಾರು ಬೆಂಗಳೂರು ಮೆಜೆಸ್ಟಿಕ್ಕಿಂದ ಅಂತ ತಗೊಂಡ್ರೆ ಮೆಜೆ ಮೆಜೆಸ್ಟಿಕ್ಕಿಂದ ಅಂತ ತಗೊಂಡ್ರೆ ಸೀತೆ ಬೆಟ್ಟ ಸುಮಾರು ಎಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು. ಎಷ್ಟು? ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಮೆಜೆಸ್ಟಿಕ್ಕಿಂದ. ನೇರವಾಗಿ ಮೆಜೆಸ್ಟಿಕ್ಕಿಂದ ಚಿಂತಾಮಣಿ ರೋಡ್ ಬರಬೇಕು. ಎಲ್ಲಿ? ಚಿಂತಾಮಣಿ ರೋಡ್ ಬರಬೇಕು, ಅಥವಾ ಕೋಲಾರ ರೋಡು ಬಂದರೂ ನಡೆಯುತ್ತೆ. ಚಿಂತಾಮಣಿ ರೋಡ್ ಬಂದರೆ ಎಚ್ ಕ್ರಾಸ್ ಹತ್ರ ಟರ್ನ್ ಮಾಡ್ಕೋಬೇಕು ಕೋಲಾರ ಕಡೆ. ಎಚ್ ಕ್ರಾಸ್ ಹತ್ರ ಬಂದು ಅಂದರೆ ಮೆಜೆಸ್ಟಿಕ್ಕಿಂದ ಕೆ ಆರ್ ಪುರಂ, ಕೆ ಆರ್ ಪುರಮಿಂದ ಹೊಸಕೋಟೆ, ಹೊಸಕೋಟೆಯಿಂದ ಚಿಂತಾಮಣಿ ರೋಡು. ಚಿಂತಾಮಣಿ ರೋಡಲ್ಲಿ ಬಂದರೆ ಮಧ್ಯದಲ್ಲಿ ಹೊಸ ಎಚ್ ಕ್ರಾಸ್ ಸಿಗುತ್ತೆ. ಎಚ್ ಕ್ರಾಸ್ ಅಲ್ಲೇ ರೈಟ್ಗೆ ತೊಗೋಬೇಕು, ಕೋಲಾರ ಕಡೆ ಹೋಗುತ್ತೆ ರೋಡು, ಮೇನ್ ರೋಡು ಕೋಲಾರ ಕಡೆ ಹೋಗುತ್ತೆ. ಕೋಲಾರ ರೋಡ್ ಅದು ಮೇನ್ ರೋಡು. ಕೋಲಾರ ಕಡೆ ತೊಗೋಬೇಕು ರೈಟ್ಗೆ. ರೈಟ್ಗೆ ತಗೊಂಡ್ರೆ ಸುಮಾರು ಒಂದು ಮೂರು ನಾಲ್ಕು ಕಿಲೋಮೀಟ್ರಲ್ಲಿ ಹೇಮಗಲ್ ಬರುತ್ತೆ. ಹೇಮಗಲ್ ಹೇಮಗಲ್ ಬರುತ್ತೆ. ಅಲ್ಲಿ ಮತ್ತೆ ಲೆಫ್ಟ್ಗೆ ತಗೋಬೇಕು ಸೀತಿ ಕಡೆ. ಅಲ್ಲಿ ಹೇಮಗಲ್ಲಲ್ಲಿ ಬಂದು ಕೇಳಿದ್ರೆ ಹೇಳ್ತಾರೆ ಸೀತೆ ಬೆಟ್ಟಗೆ ಎಲ್ಲಿ ದಾರಿ ಅಂತ. ಲೆಫ್ಟ್ಗೆ ತಗೋಬೇಕು. ಹೇಮಗಲ್ಲಲ್ಲಿ ಬಂದು ಕೇಳಿದ್ರೆ ಹೇಳ್ತಾರೆ. ಲೆಫ್ಟ್ಗೆ ಸೀತಿ ಬೆಟ್ಟದ ರಸ್ತೆ ಕೇಳಿದ್ರೆ ಹೇಳ್ತಾರೆ. ಅದು ಕೈವಾರ ರೋಡು, ಕೈವಾರ ರೋಡು. ಆ ರೋಡಲ್ಲಿ ಬಂದರೆ ಸುಮಾರು ಒಂದು ಮೂರು ನಾಲ್ಕು ಕಿಲೋಮೀಟರ್ ಬಂದರೆ ಸೀತೆ ಬೆಟ್ಟ ಸಿಗುತ್ತೆ. ಸೀತೆ ಬೆಟ್ಟ ಸಿಗುತ್ತೆ, ಅದೇ ಸೀತೆ ಕ್ಷೇತ್ರ. B G S Balagangadharanatha Swami ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ ಈಗ ಸದ್ಯಕ್ಕೆ ಸೀತಾ ಕ್ಷೇತ್ರ. ಆ ಸೀತಾ ಕ್ಷೇತ್ರದಿಂದ ಹಾಗೆ ಮುಂದಕ್ಕೆ ಹೋದರೆ ಒಂದು ಏಳೆಂಟು ಕಿಲೋಮೀಟ್ರದಲ್ಲಿ ಕೈವಾರ ಇರುತ್ತೆ. ಆಮೇಲೆ ಕೈವಾರದಿಂದ ಆಮೇಲೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಹೋದರೆ ಕೈಲಾಸ ಗಿರಿ ಸಿಗುತ್ತೆ, ಚಿಂತಾಮಣಿ ಸಿಗುತ್ತೆ. ಓಕೆನಾ? ಸದ್ಯಕ್ಕೆ ನಾವು ಸೀತಾ ಕ್ಷೇತ್ರ, ಸೀತೆ ಬೆಟ್ಟ ಈ ಸ್ಟೋರಿ ನೋಡೋಣ. ಇಲ್ಲಿ ಸೀತಾ ಬೆಟ್ಟ ಅಂದರೆ ಇಲ್ಲಿ ಸೀತಾಮಾತೆ, ಇಲ್ಲಿ ಸೀತಾ ಬೆಟ್ಟ ಸೀತಾದೇವಿಗೆ ಡೆಲಿವರಿ ಆಗಿದ್ದು ಇಲ್ಲೇ ಅಂತ ಕೆಲವರು ಹೇಳ್ತಾರೆ. ಲವಕುಶ ಲವಕುಶರನ್ನು ಇಲ್ಲೇ ಪೋಷಣೆ ಮಾಡಿದ್ದಂತ ಕೂಡ ಕೆಲವರು ಹೇಳ್ತಾರೆ. ಗೊತ್ತಾಯ್ತಲ್ಲ? ಆದರೆ ಬೇರೆ ಬೇರೆ ಕಡೆ ವಾಲ್ಮೀಕಿ ಮಹರ್ಷಿದ್ರು, ಅಲ್ಲಿ ಸೀತೆಗೆ ಡೆಲಿವರಿ ಆಯಿತು, ಇದೆಲ್ಲ ಹೇಳ್ತಾರೆ. ಓಕೆ, ಏನೇ ಇರಲಿ, ಅದಕ್ಕೆ ಸೀತಾ ಬೆಟ್ಟ ಅಂತ ಹೆಸರು ಬಂದಿರೋದು ಅಂತ ಕೆಲವರು ಹೇಳ್ತಾರೆ. ಓಕೆಲ್ಲ? ಇಲ್ಲಿ ಸೀತಾ ಬೆಟ್ಟದಲ್ಲಿ ಸ್ವಲ್ಪ ಸಣ್ಣದಾದ ಗುಹೆಯಲ್ಲೂ ಇದೆ, ಅಲ್ಲಿದ್ದರೂ ಸೀತಾದೇವಿ ಅಂತ ಕೂಡ ಹೇಳ್ಕೊತಾರೆ. ಓಕೆ, ಇರಲಿ. ಇಲ್ಲ ನೆಕ್ಸ್ಟ್ ಸ್ಟೋರಿ ಹೋದರೆ ಎರಡನೇ ಸ್ಟೋರಿ ಏನಪ್ಪ ಅಂದರೆ, ಪಕ್ಕದಲ್ಲೇ ಚಂಜಮಲೆ ಬೆಟ್ಟ ಇದೆ. ಚಂಜಮಲೆ ಬೆಟ್ಟ ಇದೆ, ಕೇವಲ ಒಂದೇ ಕಿಲೋಮೀಟ್ರ್ ದೂರ, ಒಂದೇ ಕಿಲೋಮೀಟ್ರ್ ದೂರ ಅಕ್ಕಪಕ್ಕ ಎರಡು ಬೆಟ್ಟ, ಒಂದು ಚಂಜಮಲೆ ಬೆಟ್ಟ, ಒಂದು ಸೀತೆ ಬೆಟ್ಟ. ಕೇವಲ ಅರ್ಧ ಕಿಲೋಮೀಟರ್ ಮುಕ್ಕಾಲು ಕಿಲೋಮೀಟರ್ ಡಿಸ್ಟೆನ್ಸ್ ಅಷ್ಟೆ. ಆ ಚಂಜಮಲೆ ಬೆಟ್ಟ ಹೆಂಗಿದೆ ಅಂದರೆ, ಒಂದು ರಾಗಿ ರಾಶಿ ಹಾಕಿದ್ರೆ ಹೆಂಗಿರುತ್ತೆ, ನೇರವಾಗಿ ತ್ರಿಕೋನಾಕಾರವಾಗಿದೆ, ಪಿರಮಿಡ್ ಥರ ಇದೆ. ಸೇಮ್ ಪಿರಾಮಿಡ್ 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 ಅಂತ ಹೇಳ್ಬೋದು. ಒಂದು ಪಿರಾಮಿಡ್ನ ಮಣ್ಣಿನಿಂದ ಮುಚ್ಚಿದ್ರೆ, ಕಲ್ಲುಗಳಿಂದ ಮುಚ್ಚಿದ್ರೆ ಹೆಂಗಿರುತ್ತೆ, ಅಷ್ಟು ಶುದ್ಧವಾಗಿದೆ ಚಂಜಮಲೆ ಬೆಟ್ಟ. ಆ ಬೆಟ್ಟದ ಮೇಲೆ ಮಳೆ ಬಿದ್ದರೆ ಒಂದು ಚೂರು ಕೂಡ ಕೆಳಗಡೆ ಬರಲ್ಲ ಅಂತ ಜನ ಹೇಳ್ಕೊತಾರೆ. ಬರುತ್ತೆ, ಬರಲ್ಲ ಅಂತ ಯಾರು ಹೇಳಲ್ಲ. ಆದರೆ ಕಡಿಮೆ, ಅಲ್ಲಲ್ಲಿ ಪಕ್ಕದಲ್ಲೇ ಹಳ್ಳಗಳು ಕೊಳ್ಳುಗಳು ಏನೂ ಇಲ್ಲ. ಅದೇ ಬೇರೆ ಬೆಟ್ಟಗಳ ಹತ್ರ ನೋಡ್ರಿ, ಮಳೆ ಬಿದ್ದರೆ ಎಲ್ಲ ಪಕ್ಕದಲ್ಲಿ ಹಳ್ಳ ಕೊಳ್ಳುಗಳು ಏನೇನೋ ಕೊಚ್ಕೊಂಡು ಹೋಗಿರುತ್ತೆ, ಕಾಲುವೆಗಳು ಬಿದ್ದಿರುತ್ತೆ, ದೊಡ್ಡ ದೊಡ್ಡ ಇವಾಗಿರುತ್ತೆ ಕಾಲುವೆಗಳು ಅಲ್ವಾ, ಮಣ್ಣೆಲ್ಲ ಕೊಚ್ಕೊಂಡೋಗಿರುತ್ತೆ. ಇಲ್ಲಿ ಆ ರೀತಿ ಏನಿಲ್ಲ, ಭಾಳ ಶುದ್ಧವಾಗಿದೆ. ಪಕ್ಕದಲ್ಲೇ ಚಂಜಮಲೆ ಇದೆ, ಹೊಲಗಳಿದೆ, ಗದ್ದೆಗಳಿದೆ, ಎಲ್ಲ ಏನೂ ಒಂಚೂರು ಡ್ಯಾಮೇಜ್ ಇಲ್ಲ, ಅಷ್ಟು ನೀಟಾಗಿರುತ್ತೆ ಆ ಬೆಟ್ಟ. ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು, ಫೋಟೋಸ್ ನೋಡ್ಬೋದು ನೀವು. ಓಕೆನಾ? ವೀಡಿಯೋಸು ತೋರಿಸ್ತಿಲ್ಲ, ಅದು ಕೂಡ ನೀವು ನೋಡ್ಬೋದು. ಓಕೆನಾ? ಇದು ಚಂಜಮಲೆ ಬೆಟ್ಟ, ಅದು ಕೈವಾರ, ಇದು ಸೀತಾ ಬೆಟ್ಟ. ಈಗ ಚಂಜಮಲೆ ಬೆಟ್ಟ ಯಾಕೆ ಹೇಳಿದೆ, ಸೀತೆ ಬೆಟ್ಟ ಯಾಕೆ ಹೇಳಿದೆ, ಇದಕ್ಕೆ ಎರಡಕ್ಕೂ ಎರಡು ಸ್ಟೋರಿ ಇದೆ. ಏನಪ್ಪ ಅಂದರೆ, ಭಸ್ಮಾಸುರ ನೀವು ಕೇಳಿದಿರ, ಭಸ್ಮಾಸುರ ಇವನು ಒಬ್ಬ ದೈತ್ಯ ಕುಲದ ರ ವ್ಯಕ್ತಿ, ರಾಜ ಅಂತ ಹೇಳ್ಕೊಳ್ಳಿ. ಈತ ತಪಸ್ಸು ಮಾಡ್ತಾನೆ, ಯಾರೆಲ್ಲ ಕುರಿತು? ಶಿವನೆಲ್ಲ ಕುರಿತು. ಏತಕ್ಕಾಗಿ ತಪಸ್ಸು ಮಾಡ್ತಾನೆ ನೋಡೋಣ. ಬಹಳ ಭಯಾನಕವಾಗಿ ತಪಸ್ಸು ಮಾಡ್ತಾರೆ. ಅವನ ತಪಸ್ಸಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷ ಆಗ್ತಾರೆ, ಪರಮೇಶ್ವರ ಶಿವ. ಏನು ಬೇಕು ಕೇಳಪ್ಪ ನಿನ್ಗೆ ವರ ಅಂತ ಕೇಳ್ತಾನೆ ಶಿವ. ಆಗ ಅವನು ಕೇಳ್ತಾನೆ, ಅವನು ಮೊದಲೇ ರಾಕ್ಷ ದೈತ್ಯ, ದೈತ್ಯ ಅಂದರೆ ರಾಕ್ಷಸ ಕುಲ. ಪರಮೇಶ್ವರ, ನೀನು ಎಳೆದ ಮೇಲೆ ನಡ್ಕೊಳ್ತೀಯಲ್ವಾ, ಮಾತು ತಪ್ಪಲ್ವಲ್ಲ ಅಂತ ಕೇಳ್ತಾನೆ. ಆಗ ಶಿವ ಹೇಳ್ತಾನೆ, ಇಲ್ಲ ಕಡೆಯ, ವರ ಕೊಡೋಕ್ಕೆ ಬಂದಿದ್ದೀನಿ, ನೀನು ತಪಸ್ಸು ಮಾಡಿದ್ಯಾ ಕಷ್ಟಪಟ್ಟು, ನೀನು ತಪಸ್ಸಿಗೆ ಮೆಚ್ಚಿದ್ದೀನಿ, ನಾನು ವರ ಕೊಡೋಕ್ಕಂತೇ ಬಂದಿದ್ದೀನಿ, ಕೇಳ್ಕೊಳಯ್ಯ ಅಂತಾರೆ ಶಿವ. ಆಗ ಅವನು ಕೇಳ್ಕೊಳ್ತಾರೆ, ಪರಮೇಶ್ವರ, ನಾನು ಯಾರ ತಲೆ ಮೇಲೆ ಈ ಕೈ ಇಟ್ಟರೆ ಅವರು ನಾಶ ಆಗಬೇಕು, ನಾಶ ನಾಶ ಸರ್ವನಾಶ ಆಗಬೇಕು. ಈ ಕೈಯಲ್ಲಿ ಯಾರ ತಲೆ ಮೇಲೆ ಇಡ್ತೀರೋ ಅವರು ಸರ್ವನಾಶ ಆಗಬೇಕು, ಅಂದರೆ ಸುಟ್ಟೋಗಬೇಕು, ಸುಟ್ಟು ಭಸ್ಮ ಆಗಬೇಕು ಅನ್ನೋ ಥರ ಒಂದು ವರ. ಇಲ್ಲಿ ಏನಾಗುತ್ತೆ, ಪರಮೇಶ್ವರ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ದೇವಾನ್ ದೇವತೆಗಳಿಗೂ ಈ ಈ ವಿಚಾರ ಗೊತ್ತಿರುತ್ತೆ, ಅವ್ರ ಮನಸ್ಸಲ್ಲಿ ಎಲ್ಲಿದ್ದ ಗೊತ್ತಿರುತ್ತೆ ದೇವ ದೇವತೆಗಳಿಗೆಲ್ಲ, ಋಷಿಮುನಿಗಳಿಗೆ, ಮಹಾತ್ಮರಿಗೆಲ್ಲ ಗೊತ್ತಿರುತ್ತೆ ಅವ್ರ ದಿವ್ಯ ದೃಷ್ಟಿಗೆ. ಆದರೂ ಇವನು ತಪಸ್ಸು ಮಾಡಿಬಿಟ್ಟಿದ್ದಾರಲ್ಲ, ಪ್ರತ್ಯಕ್ಷ ಆಗಲೇಬೇಕನ್ಬಿಟ್ಟು ಶಿವ ಪ್ರತ್ಯಕ್ಷ ಆಗಿರ್ತಾನೆ. ಈಗ ವರ ಕೊಡಲೇಬೇಕು, ಬೇರೆ ದಾರಿ ಇಲ್ಲ. ಶಿವ ಎಲ್ಲಿ ಮಾಡ್ತಾನೆ, ತಥಾಸ್ತು ಅಲ್ಬಿಡ್ತಾನೆ. ಇವರು ವರ ಪಡ್ಕೊಬಿಟ್ಟು ಎಲ್ಲಿ ಮಾಡ್ತಾನೆ, ಫಸ್ಟು ಹೆಂಗೋ ವರ ಪಡ್ಕೊಬಿಟ್ಟಿದ್ದೀಲಿ, ಫಸ್ಟು ಶಿವನಿಗೆ ಟೆಸ್ಟ್ ಮಾಡಬೇಡಲ್ಲ, ಶಿವ ಕೊಟ್ಟರೆ ಸುಳ್ಳು ವಂಚನೆರೋ, ಈ ದೇವತೆಗಳು ಹಂಗೆ ಅಂದರೆ ಮೋಸ ವಂಚನೆ ಮಾಡೋದು ಜಾಸ್ತಿ ಅಂತ ಇವ್ರಿಗೆ ಅನುಮಾನ. ಈ ದೈತ್ಯರಿಗೆ ಅನುಮಾನ. ರಾಹು ಕೇತುಲಲ್ಲಿ ಹೇಳಿದಿಲ್ಲ ನೋಡ್ರಿ, ಒಬ್ಬ ರಾಹು ಆ ಕಡೆ ರಾ ದೈತ್ಯರ ಸಾಲಿನಲ್ಲಿದ್ದವನು ಕ್ಷೀರಸಾಗರ ಮಂಥದಲ್ಲಿ ಈ ಕಡೆ ಬಂದು ಕೂತ್ಕೊಬಿಡ್ತಾರೆ ದೇವತೆಗಳ ಸಾಲಲ್ಲಿ. ಯಾಕೆ ಹೇಳಿ, ಅವ್ನಿಗೆ ಅನುಮಾನ, ದೇವತೆಗಳೆಲ್ಲಾದರೂ ಮೋಸ ಮಾಡಿಬಿಡ್ತಾರೆ, ವಂಚನೆ ಮಾಡಿಬಿಡ್ತಾರೆ ಅಂತ. ಅದಕ್ಕೆ ಇಲ್ಲಿ ಇವ್ರಿಗೆ ಅನುಮಾನ ಬರುತ್ತೆ ಭಸ್ಮಾಸುರನಿಗೆ. ಇವರೆಲ್ಲ ಮಾಡ್ತಾಳೆ, ಶಿವರ ಮೇಲೆ ಟೆಸ್ಟ್ ಮಾಡೋಕೆ ಹೋಗ್ತಾಳೆ. ಹೆಂಗೋ ಶಿವ ವರ ಕೊಟ್ಟಿದ್ದಾಳೆ, ನಾನು ಕೈ ಇಟ್ಟು ನೋಡಲ್ಲ ಶಿವರ ಮೇಲೆ ಅಂದ್ಬಿಟ್ಟು ಶಿವರ ಮೇಲೆಲ್ಲ ಕೈ ಇಡೋಕೆ ಹೋಗ್ಬಿಡ್ತಾಳೆ. ಇವಾಗ ಶಿವನ ಮೇಲೆ ಕೈ ಇಟ್ಟರೆ ಶಿವ ಕೂಡ ಸುಟ್ಟೋಗ್ಬೇಕಲ್ವಾ? ಶಿವ ಕೊಟ್ಟರು ವರ ಶಿವನಿಗೆ ಗೊತ್ತು, ನಾನು ವರ ಕೊಟ್ಟಿದ್ದೀರಿ, ಆ ವರ ಕೆಲಸ ಮಾಡುತ್ತೆ, ಅವರು ವರ ಕೇಳಿದಾಳೆ, ಯಾರು ತಲೆ ಮೇಲೆ ಕೈ ಇಟ್ಟರೆ ಅವರು ಸರ್ವನಾಶ ಆಗಬೇಕು, ಸುಟ್ಟೋಗ್ಬೇಕು ಅಂತ. ಹಾಗಾದರೆ ಈಗ ನನ್ನ ತಲೆ ಮೇಲೆ ಕೈ ಹಾಕಕ್ಕೆ ಬಂದಿದ್ದಾಳೆ ಇವರು, ಇಲ್ಲಿ ನಾನು ಸರ್ವನಾಶ ಆಗ್ಬಿಡ್ತೀರಿ ಇವ್ರು ಇಲ್ಲ ಅಂದ್ಬಿಟ್ಟು ಶಿವ ಓಡಕ್ಕೆ ಹಿಡಿತಾರೆ ತಪ್ಪಿಸ್ಕೊಂಡು. ಶಿವ ಓಡ್ತಲೆ, ಓಡಿ ಓಡಿ ಇವನಿಂದ ತಪ್ಪಿಸ್ಕೊಳ್ಳೋಕ್ಕೆ ಎಲ್ಲೆಲ್ಲೋ ಅವಿತ್ತೆ ಬಚ್ಚಿಟ್ಕೊಳ್ತಾರೆ, ಆಗೋದಿಲ್ಲ. ಲಾಸ್ಟಿಗೆ ಹೋಗಿ ಆ ಬೆಟ್ಟದ ಗುಹೆಯಲ್ಲಿ ತಪ್ಪಿಸ್ಕೊಬಿಡ್ತಾರೆ. ಯಾವ ಬೆಟ್ಟ? ಸೀತಾ ಬೆಟ್ಟ ಇದೆಯಲ್ಲ, ಸೀತಾ ಬೆಟ್ಟ ಗುಹೆಯಲ್ಲಿ ಹೋಗಿ ಬಚ್ಚಿಟ್ಕೊಬಿಡ್ತಾರೆ. ಇದನ್ನು ಒಂದು ರೈತ ನೋಡ್ಕೊಬಿಡ್ತಾರೆ. ರೈತ ಎಲ್ಲೋ ರೈತ ನೋಡ್ಕೊಬಿಡ್ತಾಳೆ, ರೈತ ನೋಡ್ಕೊಬಿಡ್ತಾಳೆ ಶಿವ ಬಚ್ಚಿಟ್ಕೊಳ್ಳೋದು. ಆದರೆ ಈ ಬಸವಾಸುರನಿಗೆ ಗೊತ್ತಾಗಲ್ಲ ಶಿವ ಎಲ್ಲದ ಅಂತ ಹುಡ್ಕಾಡ್ತಾ ಹುಡ್ಕಾಡ್ತಾ ಹೋಗ್ತಾರೆ. ಅಲ್ಲಿ ರೈತ ಕಾಡಿಸ್ತಾರೆ, ಏ ರೈತ ಅಂತ ಮಾತಾಡಿಸ್ತಾಳೆ ಇವರು, ಏ ರೈತ ಅಲ್ಲೇರು ಅಂತಾನೆ. ಈ ಕಡೆ ಒಬ್ಬಳು ಜಡೆ ಎಲ್ಲ ಬಿಟ್ಕೊಂಡು ಗಂಟು ಹಾಕ್ಕೊಂಡು ಒಳ್ಳೆ ಶಿವನ ಥರ ಇದ್ದಲ್ಲ, ಶಿವನ್ ನೋಡ್ದ ಅಂತ ಕೇಳ್ತಾನೆ. ಅವಳಿಗೆ ಕಲ್ಪೀಜು ಶಿವ ಹೆಂಗೆ ಬಂದ ಇಲ್ಲಿ ಅಂತ, ಯಾರೋ ಒಬ್ಬ ಜಡೆ ಬಿಟ್ಕೊಂಡು ಓಡ್ದ ಅಂತ ಮಾತ್ರ ಗೊತ್ತು. ಅದೆಲ್ಲ ಹೇಳ್ತಾರೆ, ಯಾರೋ ಒಬ್ಬ ಜಡೆ ಬಿಟ್ಕೊಂಡು ಹೋದ ಈ ಕಡೆ ಅಂತ. ಆದರೆ ಶಿವ ಮೊದಲೇ ಹೇಳಿರ್ತಾಳೆ ಇವಳಿಗೆ, ಏ ಅಲ್ಲಿ ಒಬ್ಬ ಬರ್ತಾಳೆ, ಒಬ್ಬ ನನ್ನನ್ನು ಕೇಳ್ಕೊಂಡು ಬರ್ತಾಳೆ, ಅವ್ಳಿಗೆ ಹೇಳ್ಬೇಡ ಅಂತ ಹೇಳಿರ್ತಾಳೆ ಶಿವ ಇವಳಿಗೆ, ರೈತನಿಗೆ. ಇವ್ರು ಹೇಳಿರ್ತಾರೆ, ಇವಳು ಆಯಿತು ಅಂದಿರ್ತಾರೆ. ಆಯ್ತು ಅಂದು ಅಂತ ಹೇಳಿ ಶಿವ ಹೇಳಿ ಕೂಡ, ಹೇಳ್ಬೇಡ ಅಂತ ಶಿವ ಹೇಳಿ ಕೂಡ ಇವಳು ಮಾಡ್ಬಿಡ್ತಾರೆ, ಹೇಳ್ಬಿಡ್ತಾರೆ, ಬೇರೆ ತೋರಿಸ್ಬಿಡ್ತಾರೆ ನೋಡಿ ಅಲ್ಲಿದ್ದಲ್ಲೇ ಹೇಳ್ಬಿಟ್ಟು ಆ ಕಡೆ ಹೋದ ಅಲ್ಬಿಟ್ಟು ತೋರಿಸ್ಬಿಡ್ತಾರೆ. ಅದು ಎಚ್ ಡಿ ತೋರಿಸ್ಕೊಡೋಕೆ ಹೇಳಿಲ್ಲ ಇವಳು, ಬಿಲ್ಡಪ್ ಇಟ್ಕೊಡೋಕೆ ತೋರಿಸಿತ್ತು ಅಥವಾ ಭಯ ಬಿದ್ದು ಹೇಳಿದ್ನೋ ಈ ರಾಕ್ಷಸನಿಗೆ ಗೊತ್ತಿಲ್ಲ. ಒಟ್ಟಲ್ಲಿ ಭಯಾನೂ ಬಿದ್ದಿರ್ಬೋದು, ಇಲ್ಲ ಬಿಲ್ಡಪ್ಗೂ ಹೇಳಿರ್ಬೋದು, ತೋರ್ಸ್ ತೋರಿಸ್ಬಿಡ್ತಾರೆ.
ಆಮೇಲೆ ಇವ್ರು ಹೋಗಿದೆ ಆ ಗುಹೆಯಲ್ಲಿ ಶಿವ ಇರ್ತಾನೆ. ಇಲ್ಲೇನು ಶಿವಲ್ಲ ಈಚೆ ಬಾ ಈಚೆ ಬಾ ಅಂತ ಕರಿತಿರ್ತಾನೆ. ಹೆಂಗೋ ಶಿವ ಈಚೆ ಬಂದು ತಪ್ಸ್ಕೊಂಡು ಓಡೋಗ್ಬಿಡ್ತಾರೆ. ಆಮೇಲೆ ಶ್ರೀವಲ್ ನಾರಾಯಣ ಅಂತ ಕೂಗ್ಕೊಳ್ತಾನೆ ಶಿವ. ಆವಾಗ ಶ್ರೀವಲ್ ನಾರಾಯಣ ಬರ್ತಾನೆ. ಶ್ರೀವಲ್ ನಾರಾಯಣ ಯಾವ ರೀತಿ ಬರ್ತಾನೆ ಗೊತ್ತಾ? ಶ್ರೀವಲ್ ನಾರಾಯಣಗೆಲ್ಲ ಗೊತ್ತಿರುತ್ತೆ ಕತೆ, ಇವ್ರದ್ದು ಎಲ್ಲಿ ನಡೀತಾ ಇದೆಯಲ್ಲ ಅಂದ್ಬಿಟ್ಟು ಗೊತ್ತಿರುತ್ತೆ ಆ ಥರ ದಿವ್ಯ ದೃಷ್ಟಿಗೆ. ಶ್ರೀವಲ್ ನಾರಾಯಣ ಮೋಹಿನಿ ಅವತಾರ ನೋಡ್ತಾರೆ. ಮೋಹಿನಿ ಅವತಾರ ಮೋಹಿನಿ ಅವತಾರ ತಾಳ್ಕೊಂಡು ಈ ಬಸವಾಸುರನ ಮುಂದ್ಗಡೆ ಬಂದು ನಿಂತ್ಕೊಳ್ತಾರೆ. ಆಮೇಲೆ ಇವ್ರಿಗೆ ಬಸವಾಸುರನಿಗೀಗ ಈ ಮೋಹಿನಿ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗುತ್ತೆ. ಏನೋ ಸುಂದರವಾಗಿ ಹುಡುಗಿ ಇದ್ದಾಳೆ, ಏನೋ ಲವ್ ಮಾಡಿ ಮದುವೆ ಮಾಡ್ಕೊಬಿಡಲ್ಲ ಅಲ್ಲೋ ಐಡಿಯಾ ಬರ್ಬಿಡುತ್ತೆ ಇವ್ರಿಗೆ. ಶಿವನ ಮೇಲೆ ಕೋಪ ಹೋಗ್ಬಿಡುತ್ತೆ, ಶಿವನ ಓಡೋಗ್ಬಿಟ್ಟಿರ್ತಾರೆ ಆ ಕಡೆ. ಆದರೆ ಒಂದು ಕಂಡೀಷನ್ ಹಾಕ್ತಾರೆ ಶ್ರೀಮನ್ನಾರಾಯಣ ಮೋಹಿನಿ ರೂಪದಲ್ಲಿರ್ತಾರೆ. ನೋಡಪ್ಪ, ಲೀಲೋಲ್ ಅಲ್ಲಿ ಮದುವೆ ಮಾಡ್ಕೋಬೇಕಾದ್ರೆ ನಮ್ಮ ಥರ ಡಿ ನಾನು ನಾನು ಡ್ಯಾನ್ಸ್ ಮಾಡ್ತೀನಿ, ಡ್ಯಾನ್ಸು ಭರತನಾಟ್ಯ ಮಾಡ್ತೀನಿ, ಭರತನಾಟ್ಯ ಅದರಲ್ಲಿ ನೀನು ನನ್ನನ್ನು ಸೋಲಿಸಿದ್ರೆ ಮಾತ್ರ ಅಥವಾ ನನ್ನ ಸರಿಸಮಾನವಾಗಿ ನೀನು ಡ್ಯಾನ್ಸ್ ಮಾಡಿದರೆ ಮಾತ್ರ ನಾನು ನಿನ್ನೆಲ್ಲ ಮದುವೆ ಮಾಡ್ಕೊಳ್ತೀರಿ ಅಂತ ಕಂಡೀಷನ್ ಹಾಕ್ತಾರೆ. ಇವನು ಒಪ್ಕೊಳ್ತಾರೆ ಬಸವಾಸುರ. ಆಮೇಲೆ ಇಬ್ಬರಿಗೂ ಮಧ್ಯೆ ಡ್ಯಾನ್ಸ್ ನಡೆಯುತ್ತೆ, ಡ್ಯಾನ್ಸ್ ನಡೆಯುತ್ತೆ, ಡ್ಯಾನ್ಸ್ ನಡೆಯುತ್ತೆ. ಗೊತ್ತಲ್ಲ ಯಾವ್ಯಾವುದೋ ಹಂಗಾಂಗಳು ಇರುತ್ತೆ, ಕೈಗಳು ಹಂಗೆ ತಿರುಗಿಸೋದು, ಕಾಲುಗಳು ಹಿಂಗೆತ್ತೋದು, ಹಂಗೆತ್ತೋದು, ಹಂಗಾಡ್ಸೋದೆಲ್ಲ ಇರುತ್ತೆ ಡ್ಯಾನ್ಸಲ್ಲಿ. ಲಾಸ್ಟ್ಗೆ ಈಕೆ ಮೋಹಿನಿ ಶ್ರೀಮನ್ನಾರಾಯಣ ತನ್ನ ತಲೆ ಮೇಲೆ ತಾನೇ ಕೈ ಇಟ್ಕೊಳ್ಳುತ್ತಾನೆ. ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ತನ್ನ ತಲೆ ಮೇಲೆ ತಾನೇ ಕೈ ಇಟ್ಕೊಳ್ಳೋ ಥರ ಡ್ಯಾನ್ಸ್ ಮಾಡ್ತಾಳೆ ಈ ಥರ. ಇವನು ಬಸವಾಸುರ ಇವಾಗ ಈಕೆಯನ್ನು ಸೋಲಿಸ್ಬೇಕು ಅಂದರೆ ಹಾಗೆ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಅವನು ಕೂಡ ತನ್ನ ತಲೆ ಮೇಲೆ ತಾನೇ ಕೈ ಇಟ್ಕೊಳ್ತಾನೆ. ಆವಾಗ ಅವನು ಸುಟ್ಟು ಹೋಗ್ತಾರೆ. ತನ್ನ ತಲೆ ಮೇಲೆ ತಾಯಿ ತನ್ನ ಕೈ ಯಾವಾಗ ಇಟ್ಕೊಳ್ತಾರೆ ಬಸವಾಸುರ, ಆವಾಗ ಸುಟ್ಟು ಹೋಗ್ತಾರೆ. ಅದೇ ಸುಟ್ಟೋಗಿದ್ದ ಬೂದಿ ಇರುತ್ತಲ್ಲ, ಬೂದಿ ಆ ಶವ ಎಲ್ಲ ಸಂಸ್ಕಾರ ಸಂಸ್ಕಾರ ಮಾಡ್ತಾರಲ್ಲ, ಅದೇ ಚಂಜಬೆಲೆ ಬೆಟ್ಟ. ಚಂಜಬೆಲೆ ಬೆಟ್ಟ ಅದೇ ಚಂಜಮೆಲೆ ಚಂಜಮೆಲೆ ಬೆಟ್ಟ ಅದೇ ಪಕ್ಕದಲ್ಲಿದೆ ಸೀತೆ ಬೆಟ್ಟದಲ್ಲಿ. ಆದರೆ ಈ ಕಡೆ ಆ ರೈತನಿಗೆ ಹೇಳ್ಬೇಡ ಅಂದರು ಹೇಳ್ಬೇಡ ಅಂದರೆ ಅವನು ತೋರಿಸ್ಬಿಟ್ಟಿರ್ತಾರಲ್ಲ ಬೆರಳು, ಅದಕ್ಕೆ ಶಿವ ಶಾಪ ಹಾಕ್ತಾರೆ ಅವನಿಗೆ. ಶಿವ ಶಾಪ ಹಾಕ್ತಾರೆ ಏನಂತಂದರೆ, ಏ ಅಯೋಗ್ಯ ಲೀಲು, ನಾನು ತೋರಿಸ್ಬೇಡ ಅಂದರೂ ನನಗೆ ತೋರಿಸ್ಬಿಟ್ಟ ಲೀಲು, ವಿಶ್ವಾಸಕ್ಕೆ ಪಾತ್ರರಲ್ಲ ಲೀಲು, ವಿಶ್ವಾಸ ದ್ರೋಹಿ, ನಂಬಿಕೆ ದ್ರೋಹಿ ಲೀಲು, ಎಷ್ಟೇ ಇಲ್ಲಿ ಮೇಲೆ ಲೀಲು ಆ ಮಣ್ಣಲ್ಲೇ ದುಡ್ಕೊಂಡು ದುಡ್ಕೊಂಡು ಆ ಮಣ್ಣಲ್ಲೇ ಇರು, ಯಾವತ್ತಿಗೂ ಲೀಲು ಉದ್ಧಾರ ಆಗಲ್ಲ ಲೀಲು ಅಂತ ಶಾಪ ಆಗ್ಬಿಡ್ತಾನೆ. ಆವಾಗ ಅವನು ಕ್ಷಮೆ ಕೇಳ್ಕೊತಾರೆ, ಭೈರವೇಶ್ವರ ತಪ್ಪಾಯಿತು, ಭೈರವೇಶ್ವರ ತಪ್ಪಾಯಿತು ಅಂತ. ಆವಾಗ ಹೇಳ್ತಾರೆ, ಆಯಿತು ಲೀಲ ಕುಲದಲ್ಲೇ ಹೀಗೆ ಒಳ್ಳೆ ಒಳ್ಳೆಯವ್ರು ಹುಟ್ತಾರೆ ಹೋಗು, ಯಾರಾದರೂ ಒಳ್ಳೆಯವರು ವಿಶ್ವಾಸಕ್ಕೆ ಪಾತ್ರ ಇಲ್ಲಿ ಕುಲದಲ್ಲಿದ್ದರೆ ಅವರಲ್ಲಿ ಅಲ್ಲಲ್ಲಿ ಆರಾಧಿಸ್ಬೇಕು. ದ್ಯಾವರ ಅದು ಇದು ಮಾಡ್ತಾರೆ ಇಲ್ಲಿ, ದ್ಯಾವರ ಅಂತ ದ್ಯಾವರ ದ್ಯಾವರ ಅಂತಾರೆ, ಬೆಳ್ಕೊಡೋ ಒಕ್ಲಿಗರು ಬೆಳ್ಕೊಡೋ ಒಕ್ಲಿಗರು ಅಂತಾರೆ. ಅವರೇ ಭೈರವೇಶ್ವರನ ಕುಲದವರು, ವಂಶದವರು ಅಂತ. ಆಮೇಲೆ ಹುಟ್ಟುತ್ತಾರೆ ಆ ಕುಲದಲ್ಲಿ ಅವರು ಪಾಪ ವಿಮೋಚನೆ ಆಗುತ್ತೆ. ಭಗವಂತನೆಲ್ಲ ಆರಾಧಿಸ್ತಾರೆ, ಆದಿಚುಂಚನಗಿರಿಯಲ್ಲೆಲ್ಲ ಆರಾಧಿಸ್ತಾರೆ, ಅವರು ಶಾಪ ವಿಮೋಚನೆ ಆಗುತ್ತೆ. ಗೊತ್ತಾಯ್ತಲ್ಲ? ಇದು ಭೈರವೇಶ್ವರನ ಕತೆ, ಸೀತೆ ಬೆಟ್ಟ, ಆದಿಚುಂಚನಗಿರಿ ಬೆಟ್ಟದ್ದು. ಗೊತ್ತಾಯ್ತಲ್ಲ? ಅದಕ್ಕೆ ವಿಶ್ವಾಸಕ್ಕೆ ಪಾತ್ರ ಇರಬೇಕು. ನಾವು ಇವತ್ತು ಯಾರಾದರೂ ಹೇಳಿದಾಗ ವಿಶ್ವಾಸಕ್ಕೆ ಪಾತ್ರ ಇರಬೇಕು. ಇದು ವಿಶ್ವಾಸಕ್ಕೆ ಪಾತ್ರವಾದಂಥ ಒಂದು ಹಿಸ್ಟ್ರಿ. ಓಕೆನಾ? ಇವರೇ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇಷ್ಟೊತ್ತು ನೋಡಿದ್ರೆ ಕಷ್ಟಪಟ್ಟು ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ವೆರಿ ವೆರಿ ಗ್ರೇಟು, ಆಗಿಲ್ಲ ಅಂದರೆ ವೆರಿ ವೆರಿ ಗ್ರೇಟು. ಇಷ್ಟೊತ್ತು ಕೂತು ನೋಡಿದ್ರೆ ಒಂದೇ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ, ನೀವು ಇಷ್ಟಪಟ್ಟಿದ್ರೆ ವೀಡಿಯೋನ ಅಂದ್ಬಿಟ್ಟು ಮತ್ತೆ ಮತ್ತೆ ನನಗೆ ಉತ್ಸಾಹ ಇರುತ್ತೆ. ಒಂದು ಹತ್ತು ಜನ ಲೈಕ್ ಮಾಡಿದ್ರೆ ಸಾಕು, ನನಗೆ ತೃಪ್ತಿ ಆಗುತ್ತೆ. ನಾನು ಮತ್ತೆ ಇಲ್ಲೊಂದು ವೀಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಏನಾದರೂ ನೀವು ಕಾಮೆಂಟ್ ಬಾಕ್ಸಲ್ಲಿ ಬರೀಬೇಕಾದ್ರೆ ಬರೀರಿ. ಏನಾದರೂ ಸೀತೆ ಬೆಟ್ಟಕ್ಕೆ ಭೇಟಿ ಕೊಡಬೇಕಾದ್ರೆ ಅಡ್ರೆಸ್ ಹೇಳಿದ್ದೀರಿ. ಬೆಂಗಳೂರಿಂದ ಬರೋರು ಮಾಮೂಲಿ ಕೆ ಆರ್ ಪುರಂ ಬರಬೇಕು. ಕೆ ಆರ್ ಪುರಮಿಂದ ಚಿಂತಾಮಣಿ ರೋಡು ಮದ್ ಮಧ್ಯದಲ್ಲಿ ಎಚ್ ಕ್ರಾಸ್ ಸಿಗುತ್ತೆ. ಅಲ್ಲಿ ಕೋಲಾರ ಕಡೆ ಹೋಗೋಕ್ಕೆ ರೈಟಿಗೆ ತೊಗೋಬೇಕು, ಕೋಲಾರ ರೋಡು. ಕೋಲಾರ ಕಡೆ ಬರಬೇಕು, ಒಂದು ಎರಡು ಮೂರು ಕಿಲೋಮೀಟ್ರ್ ಬಂದರೆ ಹೇಮಗಲ್ ಸಿಗುತ್ತೆ. ಹೇಮಗಲ್ಲಿಂದ ಮತ್ತೆ ಲೆಫ್ಟು ಕೈವಾರ ರೋಡು, ಕೈವಾರ ರೋಡು ಸೀತೆ ಬೆಟ್ಟ ಸಿಗುತ್ತೆ. ನೀವು ದರ್ಶನ ಮಾಡ್ಕೊಳ್ಳಿ, ಅಥವಾ ನನಗೆ ಕಾಲ್ ಮಾಡಿ, ನನ್ನ ನಂಬರ್ ಇಟ್ಕೊಳ್ಳಿ, ಕೇಳಿ ಕೊಡ್ತೀನಿ. ಓಕೆನಾ? ಎಲ್ಲರಿಗೂ ಒಳ್ಳೇದಾಗಲಿ. ಆ ಭೈರವೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರಲ್ಲೂ ಒಬ್ರಿಗೊಬ್ರು ನಂಬ್ರಿ, ವಿಶ್ವಾಸ ಇಡ್ರಿ, ವಿಶ್ವಾಸ ದ್ರೋಹ ಮಾಡಬೇಡಿ. ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.